ನಿಮ್ಮ ಮೊದಲ ವಿವಾಹ ರದ್ದಾಗಿದೆಯಾ ಅಥವಾ ಅಂತ್ಯ ಆಗಿದೆಯಾ? ಫಸ್ಟ್ ಮ್ಯಾರೇಜು ಫೇಲ್ಯೂರ್ ಆಗಿದೆಯಾ? ನೀವು ಎರಡನೇ ಮದುವೆ ಬಗ್ಗೆ ಯೋಚಿಸ್ತಾ ಇದ್ದೀರಾ? ಹಾಗಾದರೆ ಈ ವಿಡಿಯೋ ನಿಮಗೋಸ್ಕರನೇ, ತಪ್ಪದೆ ನೋಡಿ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಎಲ್ಲ ನನ್ನ ವೀಕ್ಷಕರಿಗೆ ನಮಸ್ಕಾರ. ಜ್ಯೋತಿಷ್ಯದ ಒಂದು ಬೇಸಿಕ್ ನಾಲೆಡ್ಜ್ ಇದ್ರೂ ನಿಮಗೆ ಅರ್ಥ ಆಗುತ್ತೆ. ಈ ದಿನ ಮದುವೆ ಜೀವನದ ಪ್ರಮುಖವಾದ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಎರಡನೇ ಮದುವೆ ಫೇಲ್ಯೂರ್ ಆಗೋದು ಯಾಕೆ, ಎರಡನೇ ಮದುವೆಯಲ್ಲಿ ಸಕ್ಸಸ್ ಆಗೋದು ಹೇಗೆ, ಜಾತಕದಲ್ಲಿ ಏನೆಲ್ಲ ನೋಡಬೇಕಾಗುತ್ತೆ, ಕಾಮನ್ ಸೆನ್ಸ್ ಆಗಿ ನಾವು ಯಾವ ರೀತಿ ಅದನ್ನು ಯೋಚನೆ ಮಾಡಬೇಕು, ಜ್ಯೋತಿಷ್ಯದ ಒಂದು ನಿಯಮಗಳು ಸೂತ್ರಗಳು ಏನು ಹೇಳುತ್ತೆ, ಎರಡನೇ ಮದುವೆ ಬಗ್ಗೆ ಏನೆಲ್ಲ ನಾವು ನೋಡಬೇಕು, ಅಂಶಗಳನ್ನು ಗಮನಿಸಬೇಕು ಅನ್ನೋದ್ರ ಬಗ್ಗೆ ತುಂಬ ಪ್ರಮುಖವಾದ ವಿಚಾರದ ಬಗ್ಗೆ ಈ ದಿನ ನಾವು ತಿಳಿದುಕೊಳ್ಳೋಣ. ಪ್ರಥಮವಾಗಿ ನಾನು ಹೇಳೋದೇನು ಅಂದರೆ, ಸೆಕೆಂಡ್ ಮ್ಯಾರೇಜು ನೀವು ಆಗಬೇಕು ಅಂತಂದರೆ ನಿಮ್ಮ ಪರ್ಸ್ನಲ್ ಒಪಿನಿಯನ್ ಇರಬೇಕು, ಅದು ನಿಮಗೆ ಇಷ್ಟ ಇರಬೇಕು. ಸೆಕೆಂಡ್ ಮ್ಯಾರೇಜ್ ನಾನು ಆಗಬೇಕಾ ಬೇಡವಾ ಅದು. ಯಾಕೆಂದರೆ second marriage totally depend on ನೀವು ನೀವು ಟೋಟಲಿ ಡಿಪೆಂಡ್ ಆಗೋದು ನಿಮ್ಮ ಮೇಲೆ. ಅದಕ್ಕೋಸ್ಕರ ನಿಮಗೆ ಅದು ಇಷ್ಟ ಇರಬೇಕು. ಸೆಕೆಂಡ್ ಮ್ಯಾರೇಜು ಕೆಲವರಿಗೆ ಒಂಟಿಯಾಗಿರಲು ತುಂಬ ಇಷ್ಟಪಡ್ತಾರೆ, ಕೆಲವರಿಗೆ ಇಂಟ್ರೆಸ್ಟ್ ಇರಲ್ಲ. ಲೈಫು ಫಸ್ಟ್ ಲೈಫು ತುಂಬ ಕಷ್ಟಪಟ್ಟಿದ್ದೀನಿ, ಸೆಕೆಂಡ್ ಮ್ಯಾರೇಜ್ ಆದ್ರೂ ಚೆನ್ನಾಗಿರುತ್ತೇನೋ ಅಂತ ಒಂದು ಆಸೆ, ಆಕಾಂಕ್ಷೆಗಳು ಅಥವಾ ಒಂದು ನಂಬಿಕೆ ಏನಾದರೂ ಇದ್ದರೆ ಆವಾಗ ನೀವು ಯೋಚನೆ ಮಾಡ್ಬೋದು. ನಾನು ಹೇಳೋದು ಏನು ಅಂದರೆ, ಫಸ್ಟ್ ಪಾಯಿಂಟು, ನಿಮ್ಮ ಸ್ವಭಾವ ಅಥವಾ ಮನಸ್ಸು ಮುಂದಿನ ಜೀವನ ನಡೆಸಲು ಚೆನ್ನಾಗಿದೆಯಾ, ಅದು ನಿಮ್ಮ ಮನಸ್ಸಾಕ್ಷಿಗೆ ಬಿಟ್ಟಿದ್ದು, ನೀವು ಅರ್ಥ ಮಾಡ್ಕೋಬೇಕು. ನನ್ನ ಸ್ವಭಾವ, ನನ್ನ ಕ್ಯಾರೆಕ್ಟ್ರು, ನಾನು ಚೆನ್ನಾಗಿದ್ದೀನಿ, ಸೆಕೆಂಡ್ ಮ್ಯಾರೇಜನ್ನ ನಾನು ಮ್ಯಾನೇಜ್ ಮಾಡಬಲ್ಲೆ, ಅಥವಾ ಮುಂದಿನ ಜೀವನದಲ್ಲಿ ನಾನು ನಡೆಸ್ಕೊಂಡು ಹೋಗೋದಕ್ಕೆ ನನ್ನ ಮನಸ್ಸು ಚೆನ್ನಾಗಿದೆ, ನನ್ನ ಸ್ವಭಾವ ಚೆನ್ನಾಗಿದೆ ಅಂತ ನಿಮಗೆ ಅನ್ನಿಸ್ಬೇಕು. ಆವಾಗ ನೀವು ಸೆಕೆಂಡ್ ಮ್ಯಾರೇಜಿಗೆ ಯೋಚನೆ ಮಾಡೋದು ತಪ್ಪಿಲ್ಲ. ಫ್ರೀಡಮ್ ಆಗಿ ಇರಬೇಕು ಲೀಗಲಾಗಿ ಸೆಕೆಂಡ್ ಮ್ಯಾರೇಜ್ ಆಗಬೇಕು ಅಂತಂದರೆ. ಫಸ್ಟ್ ಮ್ಯಾರೇಜು ಕರೆಕ್ಟಾಗಿ ನಿಮ್ಮದು ಲೀಗಲಿ ಮತ್ತು ನಿಮ್ಮ ಮನಸ್ಸಿಂದ, ನಿಮ್ಮ ಇದರಿಂದ ಅದು ರದ್ದಾಗಿರಬೇಕು, ಅದು ಮರ್ತೋಗಿರ್ಬೇಕು ನೀವು. ಓಕೆ, ಆವಾಗ ನೀವು 2nd marriage ಚೆನ್ನಾಗಿರೋದಕ್ಕೆ ಸಾಧ್ಯ. ಇದು ಒಂದು ಕಾಮನ್ ಸೆನ್ಸ್ ಆಗಿ ನಾನು ಹೇಳ್ತಾ ಇರೋದು. ಈಗ ಜಾತಕದ ಪ್ರಕಾರ ನೋಡೋಣ. ಯಾಕೆಂದರೆ ಎರಡನೇ ಮದುವೆ ಆದ್ರೂ ಕೆಲವರಿಗೆ ನೆಮ್ಮದಿ ಇರಲ್ಲ, ಅದರಲ್ಲಿ ತುಂಬ ನೋವುಗಳನ್ನು ಕೆಲವರು ಅನುಭವಿಸ್ತಾರೆ. ಇದು ಒಂದು ಹ್ಯೂಮನ್ ಒಂದು ಮನಸ್ಸು ಏನಪ್ಪ ಅಂತಂದರೆ, ಅವ್ರು ಏನು ಅಂದ್ಕೊಳ್ತಾರಂದರೆ, 2nd marriage ಆದ್ರೂ ಸಮಸ್ಯೆ ಬರೋದು, ಡಿವೋರ್ಸ್ ಆಗೋದು, ಅದರಲ್ಲಿಲ್ಲ ಪಾರ್ಟ್ನರು ಡೆತ್ ಆಗೋದು, ಮತ್ತೆ ಇನ್ನೊಂದು ಮದುವೆ ನೋಡೋದು, ಮೂರನೇ ಮದುವೆ ನೋಡೋದು, ಈ ಥರ ಎಲ್ಲ ಅದರಲ್ಲಿ ತುಂಬ ಕಷ್ಟ ಅನುಭವಿಸಿದ ಮೇಲೆ ಅಯ್ಯೋ ಯಾಕಾದರೂ ಅದನ್ನ ಮುಂಚೆನೇ ಗೊತ್ತಿದ್ದರೆ ನಾನು ಮದುವೆನೇ ಆಗ್ತಾಯಿರ್ಲಿಲ್ಲಲ್ಲ ಅಂತ ಅನಿಸುತ್ತೆ. ಮತ್ತು ಅಂಥರ ಅಂದ್ಕೊಳ್ತಾರೆ, ನನ್ನ ಲೈಫಲ್ಲಿ ಹಿಂಗೆಲ್ಲ ಆಗೋದು ಗೊತ್ತಿದ್ದರೆ ನನ್ನ ಮದುವೆನೇ ಆಗ್ತಾಯಿರಲಿಲ್ಲ ಅಂತ ಅವಾಗ ಅಂದ್ಕೊಳ್ತಾರೆ. ಅದನ್ನು ಮುಂಚೆನೇ ಈಗಲೇ ನೋಡ್ಕೋಬೋದು ಅಂತ ನಾನು ಹೇಳ್ತಾ ಇರೋದು. ಸೊ ಎಲ್ಲ ಸಫರಾಗಿ ಎಲ್ಲ ಕಷ್ಟ ಅನುಭವಿಸಿ ಅವಾಗ ಅಯ್ಯೋ ಯಾಕಾದರೂ ಅದನ್ನು ನಾನು ಆಗಬಾರ್ದಾಗಿತ್ತು ಅಂತ ಅವಾಗ ಅಂದ್ಕೊಳ್ಳೋದಕ್ಕಿಂತ ಕರೆಕ್ಟಾಗಿ ಡೇಟ್ ಆಫ್ ಬರ್ತು ಟೈಮಿಂಗ್ಸ್ ಕರೆಕ್ಟಾಗಿದ್ದರೆ ನೀವು ತಿಳ್ಕೊಬೋದು, ನನ್ನ ಮುಂದೆ ಸಫರಿಂಗ್ ಇದೆಯಾ ಇಲ್ವಾ, ನನ್ನ ಮದುವೆ ಜೀವನ ಹೇಗಿರುತ್ತೆ ಅನ್ನೋದನ್ನು ಜಾತಕ ಇದ್ದರೆ ನಾವು ಸೆವೆಂಟಿ ಪರ್ಸೆಂಟು ನಿಮಗೆ ಪ್ರಿಡಿಕ್ಟ್ ಮಾಡುತ್ತೆ ಹಾರೋಸ್ಕೋಪ್. ಸೆವೆಂಟಿ ಪರ್ಸೆಂಟು ಪಕ್ಕ ಗೊತ್ತಿದ್ದರೆ ಅಸ್ಟ್ರಾಲಜಿಯಿಂದ ಸೆವೆಂಟಿ ಪರ್ಸೆಂಟು ನಿಮ್ಮ ಲೈಫು ತಿಳ್ಕೊಬೋದು. ಇನ್ನು ತರ್ಟಿ ಪರ್ಸೆಂಟು ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸು ಅಥವಾ ನಿಮ್ಮ ಕಾಂಪ್ರಮೈಸು, ಅಡ್ಜಸ್ಟ್ಮೆಂಟು, ಅದು ಫ್ರೀ will ಅಂತ ಹೇಳ್ತೀವಿ. ಸೊ ಈಗ ನೋಡೋಣ, ಫಸ್ಟ್ ಮ್ಯಾರೇಜು ನಾವು ನೋಡೋದಾದರೆ ಫಸ್ಟ್ ಮ್ಯಾರೇಜಲ್ಲಿ ಸಕ್ಸಸ್ ಆಗುತ್ತಾ ಫೇಲ್ಯೂರ್ ಆಗುತ್ತಾ ಅಂತ ನಾವು ನೋಡೋದಾದರೆ, ಫಸ್ಟ್ ಮ್ಯಾರೇಜ್ಗೆ ಜನ್ಮ ಜಾತಕದಲ್ಲಿ ಅಂದರೆ ಡಿ ಒನ್ನಲ್ಲಿ ಏಳನೇ ಮನೆ ಅಧಿಪತಿ ಮತ್ತು ಏಳನೇ ಮನೆ ಯಾವ ಥರ ಇದೆ ಅನ್ನೋದು ನೋಡಬೇಕು, ಮತ್ತು ಶುಕ್ರ ಹೇಗಿದ್ದಾನೆ ಅನ್ನೋದು ನೋಡಬೇಕು, ಮತ್ತು ಸೆವೆಂತ್ ಕಸ್ಪಲ್ ಸಬ್ಲಾರ್ಡ್ ಇದನ್ನು ಅನಲೈಸ್ ಮಾಡಿದ್ರೆ ಫಸ್ಟ್ ಮ್ಯಾರೇಜು ಹೇಗಿರುತ್ತೆ, ಅದ್ರ ಜೀವನ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಆದರೆ ಇವತ್ತು ನಾವು 2nd marriage ಬಗ್ಗೆ ಮಾತಾಡ್ತಾ ಇರೋದು. 2nd marriage ಬಗ್ಗೆ ನಾವು ನೋಡಬೇಕು ಅಂತಂದರೆ ನವಾಂಶ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ನವಾಂಶ ಮತ್ತು ಉಪಪಾದ ಲಗ್ನ ಮತ್ತು ಒಂಬತ್ತನೇ ಮನೆಯ ಕಸ್ಪಲ್ ಸಬ್ಲಾರ್ಡ್, ಇಷ್ಟನ್ನು ನಾವು ಡೆಪ್ತಾಗಿ ಅನಲೈಸ್ ಮಾಡಿದಾಗ ನನ್ನ ಮುಂದಿನ ಎರಡನೇ ಮದುವೆ ನಾನು ಆಗ್ತಾಯಿದ್ದೀನಂದರೆ ಸೊ ನಾನು ಇದನ್ನೆಲ್ಲ ನೋಡಬೇಕಾಗುತ್ತೆ. ಸೊ ಏನೆಲ್ಲ ಸೂತ್ರಗಳಿದ್ದಾವೆ, ಏನೆಲ್ಲ ನೋಡಬೇಕು ಅನ್ನೋದಾದರೆ ಇದು ನಿಮ್ಮ ಜಾತಕದಲ್ಲೇ ಗೊತ್ತಾಗ್ಬಿಡುತ್ತೆ. ನಾನು 2nd marriage ಆದರೆ ಸಕ್ಸಸ್ಫುಲ್ಲಾಗಿರುತ್ತಾ ಅಥವಾ ಫೇಲ್ಯೂರ್ ಆಗುತ್ತಾ, ಮತ್ತೆ ಜೀವನ ಚೆನ್ನಾಗಿರುತ್ತಾ ಇಲ್ವಾ ಅಂತ ನಿಮ್ಮ ಜಾತಕದಲ್ಲೇ ಗೊತ್ತಾಗುತ್ತೆ. ನಾನು 2nd marriage ಆಗಬೇಕಾ ಬೇಡವಾ, ಅಥವಾ ಮುಂದೆ ಲೈಫು ಮದುವೆ ಜೀವನ ಅನ್ನೋದು ಹೇಗಿರುತ್ತೆ ಅನ್ನೋದು ಗೊತ್ತಾಗೋಗುತ್ತೆ. ಮತ್ತು ನಿಮ್ಮ ಪಾರ್ಟ್ನರು ಜಾತಕದಲ್ಲೂ ಇದೇ ಥರ ಇದ್ರೂ ಅದು ಇನ್ನೂ ತುಂಬ ಕಷ್ಟ ಆಗುತ್ತೆ. ಒಟ್ಟು ಇದು ನಿಮ್ಮ ಜಾತಕದ ಪ್ರಕಾರ ಎಷ್ಟು ಪರ್ಸೆಂಟೇಜ್ ಆಗಿ 2nd marriage successful ಆಗುತ್ತಾ ಆಗಲ್ವಾ ಅನ್ನೋದು ನೀವು ನೋಡ್ಕೋಬೇಕು. ಸೊ ಏನಪ್ಪ ಸೂತ್ರ ಅಂತಂದರೆ, ಡಿ ಒನ್ ಅಂದರೆ ಜನ್ಮ ಜಾತಕದಲ್ಲಿ ಏಳನೇ ಮನೆ ಅಧಿಪತಿ, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಜನ್ಮ ಜಾತಕದ ಅಂದರೆ ಡಿ ಒನ್ ಕುಂಡಲಿಯ ಏಳನೇ ಮನೆ ಅಧಿಪತಿ ನವಾಂಶದಲ್ಲಿ ಅಫ್ಲಿಕೇಟೆಡ್ ಆಗಿದ್ದರೆ, ಅಂದರೆ ಅವನು ದುಸ್ಥಾನಗಳಲ್ಲಿದ್ದರೆ ಅಥವಾ ಎರಡು ಪಾಪಗ್ರಹಗಳ ಸಂಬಂಧವನ್ನು ಹೊಂದಿದ್ದರೆ ಅಲ್ಲಿಗೆ ತರ್ಟಿ ಪರ್ಸೆಂಟು ಮೈನಸ್ ಆಗುತ್ತೆ, ನಿಮ್ಮ ಮದುವೆ ಜೀವನ ಚೆನ್ನಾಗಿರಲ್ಲ, ಮತ್ತೆ ಮದುವೆ ಆದ್ರೂ ಪ್ರಾಬ್ಲಮ್ ಆಗುತ್ತೆ ಅನ್ನೋದು ತರ್ಟಿ ಪರ್ಸೆಂಟ್ ಅಲ್ಲಿಗೆ ನಿಮ್ಮದು ಮೈನಸ್ ಆಗಿಬಿಡುತ್ತೆ, ಪ್ರಾಬ್ಲಮ್ ಇದೆ ಅಂತ ಅರ್ಥ ಆಗುತ್ತೆ. ಎರಡನೇ ಪಾಯಿಂಟ್ ಏನಪ್ಪ ಅಂದರೆ ಡಿ ಒನ್ ಅಂದರೆ ಜನ್ಮ ಜಾತಕ. ಜನ್ಮ ಜಾತಕ ಅನ್ನೋದು ವೆರಿ ಇಂಪಾರ್ಟೆಂಟು. ಡಿ ಒನ್ನು ನೋಡಲೇಬೇಕು. ಡಿ ಒನ್ನಿಂದ ಡಿ ನೈನನ್ನು ನಾವು ಇಲ್ಲಿ ನೋಡ್ತಾ ಇರೋದು, ಅರ್ಥ ಮಾಡ್ಕೊಳ್ಳಿ. ಡಿ ಒನ್ ಅಂದರೆ ಜನ್ಮ ಜಾತಕದ ಲಗ್ನಾಧಿಪತಿ ಯಾರು ಅಂತ ನೋಡ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ. ಆ ಲಗ್ನಾಧಿಪತಿ ನವಾಂಶದಲ್ಲಿ ಅಫ್ಲಿಕೇಟೆಡ್ ಆಗಿದ್ದಾನ, ದುಸ್ಥಾನಗಳಲ್ಲಿದ್ದಾನ, ಅಥವಾ ಎರಡು ಪಾಪಗ್ರಹಗಳ ಜೊತೆ ಸಂಬಂಧ ಏನಾದರೂ ಹೊಂದಿದ್ದಾನ, ಇದನ್ನು ನೋಡಬೇಕು. ಅವನೇನಾದರೂ ಲಗ್ನಾಧಿಪತಿನೂ ವೀಕ್ ಆದ ವೀಕ್ ಆಗಿದ್ದಾನೆ ಅಂತಂದರೆ ಅಲ್ಲಿ ಮತ್ತೆ ತರ್ಟಿ ಪರ್ಸೆಂಟು ನಿಮ್ಮದು ಮದುವೆ ಜೀವನ ಅನ್ನೋದು ಮೈನಸ್ ಆಗುತ್ತೆ, ಮದುವೆ ಜೀವನ ಅನ್ನೋದು ಚೆನ್ನಾಗಿರಲ್ಲ, ಸಕ್ಸಸ್ಫುಲ್ಲಾಗಿ ಇರಲ್ಲ ಅಂತ ಅರ್ಥ. ಅರ್ಥ ಆಯ್ತಲ್ಲ? ಇದು ಎರಡು ಪಾಯಿಂಟ್. ಮೂರನೇ ಪಾಯಿಂಟ್ ಏನಪ್ಪ ಅಂದರೆ ಶುಕ್ರ ಏನಾದರೂ ಡಿ ನೈನಲ್ಲಿ ಅಥವಾ ಡಿ ಒನ್ನಲ್ಲಿ ಎರಡರಲ್ಲೂ ನಾವು ಅನಲೈಸ್ ಮಾಡಬೇಕು. ಶುಕ್ರ ಏನಾದರೂ ಅಫ್ಲಿಕೇಟೆಡ್ ಆಗಿದ್ದರೆ ಆವಾಗ ಟ್ವೆಂಟಿ ಪರ್ಸೆಂಟ್ ಇಲ್ಲಿ ಮೈನಸ್ ಆಗುತ್ತೆ. ಟ್ವೆಂಟಿ ಪರ್ಸೆಂಟ್ ಮೈನಸ್ ಆಗೋಯ್ತು. ಅಲ್ಲಿಗೆ ಎಷ್ಟಾಯಿತು? ಅರವತ್ತು ಪ್ಲಸ್ ಇಪ್ಪತ್ತು, ಎಂಬತ್ತು ಪರ್ಸೆಂಟು ನಿಮ್ಮ ಮದುವೆ ಜೀವನ ಚೆನ್ನಾಗಿರಲ್ಲ ಅಂತ ಇಷ್ಟು ಮೂರು ಪಾಯಿಂಟಲ್ಲೂ ತೋರಿಸ್ಬಿಡುತ್ತೆ. ಇನ್ನು ಇಪ್ಪತ್ತು ಪರ್ಸೆಂಟ್ ನೋಡಬೇಕಲ್ಲ, ಅದು ಹೇಗೆ ನೋಡೋದು ಅಂದರೆ ಇಲ್ಲಿ ಡಿ ಒನ್ನಲ್ಲಿ ಅಥವಾ ಡಿ ನೈನಲ್ಲಿ ತುಲಾರಾಶಿ ಏನಾದರೂ ಅಫ್ಲಿಕೇಟೆಡ್ ಆಗಿದ್ದರೆ, ಯಾಕೆಂದರೆ ಕಾಲಪುರುಷನ ಏಳನೇ ಮನೆ ತುಲಾರಾಶಿ ಆಗಿದೆ. ತುಲಾರಾಶಿಯಲ್ಲಿ ಡಿ ನೈನಲ್ಲಿ ಅಥವಾ ಡಿ ಒನ್ನಲ್ಲಿ ಎರಡರಲ್ಲೂ ನಾವು ಅನಲೈಸ್ ಮಾಡಬೇಕಾಗುತ್ತೆ. ಮೇಯ್ನಾಗಿ ಡಿ ನೈನ್ ನೋ ಡಿ ನೈನೇ ಇಂಪಾರ್ಟೆಂಟು. ಡಿ ನೈನಲ್ಲಿ ಏನಾದರೂ ತುಲಾ ರಾಶಿಯಲ್ಲಿ ಏನಾದರೂ ಎರಡು ಪಾಪಗ್ರಹಗಳು ಕೂತ್ಕೊಂಡಿದ್ರೆ ಆವಾಗ ಮತ್ತೆ ಇಪ್ಪತ್ತು ಪರ್ಸೆಂಟು ಆಗುತ್ತೆ, ಮೈನಸ್ ಆಗುತ್ತೆ. ಸೊ ಈ ನಾಲ್ಕು ಪಾಯಿಂಟ್ಗಳಲ್ಲಿ ಏನಾದರೂ ಇದ್ದರೆ, ನಾಲ್ಕು ಪಾಯಿಂಟ್ಗಳಲ್ಲೂ ಫೇಲ್ಯೂರ್ ಆಗಿದ್ದರೆ, ಒಂದು ತುಲಾರಾಶಿಯಲ್ಲಿ ಪಾಪಗ್ರಹಗಳಿದ್ದರೆ, ಇನ್ನೊಂದು ಶುಕ್ರ ಏನಾದರೂ ಅಫ್ಲಿಕೇಟೆಡ್ ಆಗಿದ್ದರೆ, ಅಂದರೆ ಅವನು ಬಲಹೀನನಾಗಿದ್ದರೆ ನವಾಂಶದಲ್ಲೂ ಅಥವಾ ಡಿ ಒನ್ನಲ್ಲೂ ಎರಡೂ ಕಡೆ ಬಲಹೀನನಾಗಿದ್ದರೆ, ಪಾಪಗ್ರಹಗಳ ಜೊತೆ ಇರೋದು ಅಥವಾ ದುಸ್ಥಾನಗಳಲ್ಲಿರೋದು, ಅದನ್ನು ನೋಡ್ಕೋಬೇಕು. ಅದರಲ್ಲೂ ಸಿಂಹರಾಶಿಯಲ್ಲಿರೋದು ಅವನು ವೀಕ್ ಆಗ್ತಾನೆ. ಕನ್ಯಾ ರಾಶಿಯಲ್ಲಿ ಅಷ್ಟು ವೀಕ್ ಆಗಲ್ಲ, ಸಿಂಹ ರಾಶಿಯಲ್ಲಿ ವೀಕ್ ಆಗ್ತಾನೆ ಶುಕ್ರ. ಅವನು ವೀಕ್ ಆಗಿದ್ದಾನೆ ಅಂತ ಅರ್ಥ. ಶುಕ್ರ ಅಲ್ಲೂ ವೀಕ್ ಆಗಿದ್ದಾನೆ. ಆಮೇಲೆ ಇನ್ನೊಂದು ಪಾಯಿಂಟ್ ಏನಪ್ಪ ಅಂದರೆ ಲಗ್ನಾಧಿಪತಿ, ನಿಮ್ಮ ಲಗ್ನಾಧಿಪತಿ ಡಿ ಒನ್ ಲಗ್ನಾಧಿಪತಿ ನವಾಂಶದಲ್ಲೂ ಅವನು ವೀಕ್ ಆಗಿದ್ದಾನೆ, ಪಾಪಗ್ರಹಗಳ ಜೊತೆ ಸಂಬಂಧ ಇದ್ದಾನೆ. ಮೇಯ್ನಾಗಿ ರಾಹು, ಕೇತು, ಕುಜ, ಶನಿ ಈ ಪಾಪ ಈ ನಾಲ್ಕು ಗ್ರಹಗಳ ಜೊತೆ ಯಾವುದಾದ್ರೂ ಎರಡು ಗ್ರಹಗಳ ಜೊತೆ. ಮತ್ತು ಇನ್ನೊಂದು ಏಳನೇ ಮನೆ ಅಧಿಪತಿ ನಿಮ್ಮ ಡಿ ಒನ್ ಏಳನೇ ಮನೆ ಅಧಿಪತಿ ನವಾಂಶದಲ್ಲಿ ನೋಡಬೇಕು, ಅವನು ಹೆಂಗಿದ್ದಾನೆ ಅಲ್ಲಿ. ಅವನು ಏನಾದರೂ ದುಸ್ಥಾನಗಳಲ್ಲಿರೋದು, ಪಾಪಗ್ರಹಗಳ ಜೊತೆ ಸಂಬಂಧ ಹೊಂದಿದರೆ, ಸೊ ಈ ಇಷ್ಟು ಅಂಶಗಳಲ್ಲಿ ಬರ್ತಾಯಿತ್ತು ಅಂತಂದರೆ ದೃಢವಾಗಿ ಬಲವಾಗಿ ನಾವು ಹೇಳ್ಬೋದು, ನಿಮ್ಮ ಮದುವೆ ಜೀವನದ ಮೇಲೆ ಬಲವಾಗಿ ದೃಢವಾಗಿ ಯಾವುದೋ ಒಂದು ದೃಷ್ಟಿ ಅನ್ನೋದು ಬಿದ್ದಿದೆ, ದೃಷ್ಟಿ ದೋಷ ಅನ್ನೋದು, ಕರ್ಮ ಅನ್ನೋದು ನಿಮ್ಮನ್ನು ಅಟ್ಟಾಡಿಸ್ಕೊಂಡು ಬರ್ತಾ ಇದೆ ಅಂತ ಅರ್ಥ ಅಷ್ಟೆ. ನಿಮಗೆ ದೋಷ ದೃಷ್ಟಿ ಅನ್ನೋದು ನಿಮ್ಮ ಮದುವೆ ಜೀವನದ ಮೇಲೆ ಬಿದ್ದಿದೆ ಅಂತ ಜ್ಯೋತಿಷದ ಪ್ರಕಾರ ಹೇಳ್ಬೋದು. ಸೊ ಅವಾಗ ಏನಾಗುತ್ತೆ, ನೀವು ಎರಡನೇ ಮದುವೆ ಆದ್ರೂ ಮೂರನೇ ಮದುವೆ ಆದ್ರೂ ಸಮಸ್ಯೆ ಅನ್ನೋದು ಕಟ್ಟಿಟ್ಟ ಬುತ್ತಿ. ಈ ನಾಲ್ಕು ಪಾಯಿಂಟ್ಗಳಲ್ಲೂ ವೀಕ್ ಆದರೆ ನಿಮ್ಮ ಜಾತಕ, ನೀವು ಎರಡನೇ ಮದುವೆ ಆದ್ರೂ ಕಷ್ಟ, ಮೂರನೇ ಮದುವೆ ಆದ್ರೂ ಕಷ್ಟ. ಇಲ್ಲೇ ಗೊತ್ತಾಗೋಗುತ್ತೆ. ನೀವು ಮದುವೆ ಆಗಿ ಎಲ್ಲ ಅನುಭವಿಸಿ ಅಯ್ಯೋ ಮುಂಚೆನೇ ಗೊತ್ತಿದ್ರೆ, ಈಗಲೇ ಇದೇ ಇದೇ ಪಾಯಿಂಟ್ ಇದು ಗೊತ್ತಾದರೆ, ಇಷ್ಟು ಪಾಯಿಂಟ್ಗಳಲ್ಲೂ ನಿಮ್ಮ ಜಾತಕದಲ್ಲಿ ವೀಕ್ ಆಯಿತು ಅಂತಂದರೆ ನೀವು ಎರಡನೇ ಮದುವೆ ಆದ್ರೂ ತುಂಬಾ ಕಷ್ಟ ಇರುತ್ತೆ ಅಂತ ಅರ್ಥ. ಸೊ ಇಂಥವ್ರು ಏನು ಮಾಡಬೇಕು, ಇಲ್ಲ ನನ್ನ ಜಾತಕ ಸರಿ ಇಲ್ಲ, ಇಷ್ಟೆಲ್ಲ ಪಾಯಿಂಟ್ಗಳಲ್ಲಿ ಬರ್ತಾ ಇದೆ ಅಂತಂದರೆ ಕಾಂಪ್ರಮೈಸು ನಿಮ್ಮ ಕಡೆನೇ ಆಗಿರುತ್ತೆ. ಓಕೆ, ನಿಮ್ಮ ಪಾರ್ಟ್ನರ್ ಜಾತಕ ಆದ್ರೂ ಚೆನ್ನಾಗಿರಬೇಕು. ಈ ಥರ ಇರೋ ಜಾತಕ ನಾನು ಹೇಳೋದೇನೆಂದರೆ ನಿಮ್ಮ ಪಾರ್ಟ್ನರ್ ಜಾತಕ ಇದೇ ಪಾಯಿಂಟ್ಗಳಲ್ಲಿ ನೋಡಬೇಕು. ಸೇಮ್ ಇದೇ ಏನೇನು ಸೂತ್ರಗಳಿದಾವೋ ನಿಮ್ಮ ಪಾರ್ಟ್ನರ್ ಜಾತಕದಲ್ಲೂ ನೀವು ಅಪ್ಲೈ ಮಾಡಬೇಕು. ಅವ್ರ ಜಾತಕದಲ್ಲೂ ಇದೇ ಥರ ಬರ್ತಾಯಿತ್ತು ಅಂತಂದರೆ ಸೊ ನೀವು ಮದುವೆ ಅನ್ನೋದನ್ನು ಮರೆತು ಹೋಗೋದು ಉತ್ತಮ. ಮದುವೆ ಜೀವನ, ಮದುವೆ ಮಾಡ್ಕೊಳ್ಳೋದು ಇವೆಲ್ಲ ಬಿಟ್ಟು ಬೇರೆ ಏನಾದರೂ ನಿಮ್ಮ ಲೈಫಲ್ಲಿ ನೋಡಬೇಕು. ಬೇರೆ ಪ್ರೊಫೆಷ್ನಲ್ಲಾಗಿ ಅಥವಾ ಬೇರೆ ಜೀವನ ಏನಾದರೂ ಬೇರೆ ಥರ ಯೋಚನೆ ಮಾಡಬೇಕು. ಮದುವೆ ಬಗ್ಗೆ, ಸೆಕೆಂಡ್ ಮದುವೆ ಬಗ್ಗೆ ನಿಮಗೆ ತುಂಬ ಕಷ್ಟ ಇದೆ, ಅದು ಮ್ಯಾನೇಜ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಅದರ ಯೋಚನೆ ಬಿಟ್ಟು ನೀವು ಬೇರೆ ಏನಾದರೂ ನೋಡಬೇಕಾಗುತ್ತೆ ಅಷ್ಟೇ, ಬೇರೆ ಏನು ಮಾರ್ಗಗಳು ಇಲ್ಲ. ಸೊ ಈ ಥರ ನಿಮ್ಮ ಪಾರ್ಟ್ನರ್ ಜಾತಕನೂ ನಿಮ್ಮ ಜಾತಕನೂ ಇದೇ ಥರ ಇದೇ ಇದೇ ಸೂತ್ರಗಳಲ್ಲಿ ಹಿಂಗೇ ಬರ್ತಾಯಿತ್ತು ಅಂತಂದರೆ ವೆರಿ ವೆರಿ ಡಿಫಿಕಲ್ಟು ಅಂತ ಜ್ಯೋತಿಷದ ಪ್ರಕಾರ ಹೇಳುತ್ತೆ. ಆಮೇಲೆ ಎರಡನೇ ಮದುವೆ ಬಗ್ಗೆ, ಉಪಪಾದ ಲಗ್ನದ ಬಗ್ಗೆನೂ ಹೇಳಿದ್ದೀನಿ, ಅದನ್ನು ಸಹ ನೀವು ನೋಡ್ಕೋಬೇಕು. ಮತ್ತು ನೈನ್ತ್ ಕಸ್ಪಲ್ ಸಬ್ಲಾಡ್ ಏನಾದರೂ ಅವನು ಸಹ ಔಟರ್ ಲೈಫ್ ಕನೆಕ್ಟ್ ಆಗಿದೆ ಅಂದರೆ ಎಂಟನೇ ಮನೆ, ಹನ್ನೆರಡನೇ ಮನೆ, ಆರನೇ ಮನೆ ಈ ಭಾವಗಳಿಗೆ ಏನಾದರೂ ಕನೆಕ್ಟ್ ಆಗಿದರೆ ಒಂಬತ್ತನೇ ಭಾವ, ಸೊ ನಿಮ್ಮ ಸೆಕೆಂಡ್ ಮ್ಯಾರೇಜನ್ನು ಸಹ ಫೇಲ್ಯೂರ್ ಆಗುವಂತಹ ಸಾಧ್ಯತೆ ಇರುತ್ತೆ. ಅದಕ್ಕೆ ಕುಜ ಅಥವಾ ಶುಕ್ರ ಎರಡೂ ಸಹ ಇದೇ ಥರ ಕಾಂಬಿನೇಷನಲ್ಲಿ ಬರ್ತಾಯಿತ್ತು, ದಶಾಭುಕ್ತಿನೂ ವೀಕ್ ಆಯಿತು ಅಂತಂದಾಗ ಸೆಕೆಂಡ್ ಮ್ಯಾರೇಜು ಫೇಲ್ಯೂರ್ ಆಗುತ್ತೆ. ಸೊ ಹಾಗಾಗಿ ನಾವು ಜನರಲ್ಲಾಗಿ ನಾವು ಡಿ ಒನ್ನು ಡಿ ನೈನ್ ನೋಡಿದ್ರೇ ಗೊತ್ತಾಗ್ಬಿಡುತ್ತೆ, ಅಲ್ಲೇ ನಿಮಗೆ ತೋರಿಸ್ಬಿಡುತ್ತೆ ಮದುವೆ ಜೀವನ ಹೆಂಗೆ ಏನು ಕತೆ ಅಂತ ಅಲ್ಲೇ ಗೊತ್ತಾಗೋಗುತ್ತೆ. ಸೊ ಟೈಮಿಂಗ್ಸ್ ಪಕ್ಕಾ ಇತ್ತು ಅಂತಂದರೆ ನೀವು ಇದಕ್ಕೆ ಹೋಗಿ, ಕೆ ಪಿ ಸಿಸ್ಟಮಿಗೆ ಹೋಗಿ, ಪಕ್ಕಾ ಇತ್ತು ಅಂತಂದರೆ. ಇಲ್ಲ ಅಂತಂದರೆ ಡಿ ಒನ್ನು ಡಿ ನೈನಲ್ಲೇ ನೀವು ಅನಲೈಸ್ ಮಾಡ್ಕೊಳ್ಳೋದು ಉತ್ತಮ. ಯಾಕಂದರೆ ಕೊಡೋರು ಪಾರ್ಟ್ನರ್ ಕೊಡೋ ಟೈಮಿಂಗ್ಸು ಎಕ್ಸಾಕ್ಟಾಗಿ ಇದೆಯೋ ಇಲ್ಲವೋ ಅಂತ ಕರೆಕ್ಟಾಗಿ ಗೊತ್ತಿರಲ್ಲ, ಬರೋ ಟೈಮ್ ರೆಕ್ಟಿಫಿಕೇಷನ್ ಮಾಡೋಕ್ಕೂ ಆಗಲ್ಲ. ಸೊ ಅದಕ್ಕೋಸ್ಕರ ನಾನು ಹೇಳೋದೇನೆಂದರೆ ಉಪಪಾದ ಲಗ್ನ ಮತ್ತು ಡಿ ಒನ್ನು ಡಿ ನೈನು ಇಷ್ಟನ್ನು ಅನಲೈಸ್ ಮಾಡಿದ್ರೆ ಸಾಕು, ಅಲ್ಲೇ ಗೊತ್ತಾಗೋಗುತ್ತೆ ನಿಮ್ಮ ಪಾರ್ಟ್ನರು ಸ್ವಭಾವ, ನಿಮ್ಮ ಪಾರ್ಟ್ನರ್ ಹೇಗೆ, ಯಾವ ಥರ ಮದುವೆ ಜೀವನ ಚೆನ್ನಾಗಿರುತ್ತಾ ಇಲ್ವಾ ಅಂತ ಗೊತ್ತಾಗೋಗುತ್ತೆ. ನಿಮ್ಮ ಜಾತಕದಲ್ಲೂ ಈ ಥರ ಇಷ್ಟನ್ನು ನೀವು ಬೇಸಿಕ್ಕಾಗಿ ಅರ್ಥ ಮಾಡಿಕೊಂಡ್ರೆ ನಾನು ಮುಂದೆ ಹೋಗಬೇಕಾ ಬೇಡವಾ ಅನ್ನೋದು ಗೊತ್ತಾಗುತ್ತೆ. ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.